ಮುಂಬೈನಿಗೆ ಮುಂಬೈಗೆ ನಮ್ಮ ತಂದೆಯವರು ಹೇಳೋದು ಕಥೆ ಇದು.
ಹಾಂ
ಅಲ್ಲಿ ಹೋಗಿ ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಯಾರು ಬೇಕೋ ಇವರಿಗೆ ಅವರು ಸ್ನಾನಕ್ಕೆ ಹೋಗಿದ್ದಾರೆ. ಅವರು ಮನೇಲಿ ಕೂತ್ಕೊಂಡ್ರು. ಮನೆಯಲ್ಲಿ ಕೂತ್ಕೊಂಡಾಗ ಅಲ್ಲೇ ಮೇಜಿನ ಮೇಲೆ ಒಂದು ಗ್ರಂಥ ಇತ್ತು, ಒಂದು ಪತ್ರಿಕೆ ಇತ್ತು.
ಹಾಂ ಹಾಂ
ಆ ಪತ್ರಿಕೆಯಲ್ಲಿ ಆ ಮನೆಯ ಆ ಸಾಹುಕಾರ ಏನು ಈ ಸ್ನಾನಕ್ಕೆ ಹೋಗಿದ್ದಾರೆ ಅವ್ರ ಬಗ್ಗೆ ಟೀಕಾ ಬರೆದಿದ್ದಾರೆ.
ಹ್ಞೂ ಹಾಂ ಹಾಂ ಹಾಂ
ಟೀಕೆ, ಭಯಂಕರ ಟೀಕೆ. ಅದು ಮೇಜಿನ ಮೇಲಿದೆ. ಮೇಜಿನ ಮೇಲೆ ಅದನ್ನು ಸ್ನಾನ ಮಾಡ್ಕೊಂಡ್ರು, ಬಂದರು. ಇವರದ್ದೆಲ್ಲ ಮಾತುಕತೆ ಮುಗೀತು. ಮುಗಿದ ನಂತರ ನೀವು ನಿಮ್ಮ ಟೀಕಾ ಬರೆದ ಒಂದು ಇದನ್ನು ಇಲ್ಲಿಗೆ ಇಟ್ಕೊಂಡಿದ್ದೀರಲ್ಲ ಯಾಕೆ ಕೇಳಿದರು.
ಹಾಂ
ಅವಾಗ ಓಹೋ ಅದೋ ನಮಗಿಲ್ಲಿ ಮುಂಬೈ ಕೆಲವೊಂದು ಸಂದರ್ಭದಲ್ಲಿ ನೀರು ತೊಂದರೆ ಆಗ್ತದೆ, ನೀರು ತೊಂದರೆ ಆಗ್ತದೆ, ನಾವು ಸಂಡಾಸಿಗೆ ಹೋದಾಗ ನೀರು ತೊಂದರೆ ಆದಾಗ ಮುಕ್ಳಿ ಉಜ್ಲಿಕ್ಕೆ ಬೇಕಾಗ್ತದೆ ಇಟ್ಕೊಂಡಿದ್ದೇನೆ ಅಂದ್ರಂತೆ.
ಹಾಂ ಹಾಂ ಹಾಂ
ತಳಿತಾ ತಳಿತಾ ಇಲ್ಲ. ಹೀಗೆ ಇದೆಲ್ಲವ ನಾವು ಅವರು ಟೀಕೆ ಇದ್ದವರು. ಅದು ಹಂದಿ ಇದ್ದರೆ ಊರು ಶುದ್ಧಿ ಹೇಗೆ ನಿಂದಕರಿರಬೇಕು, ಜಗದೊಳು ನಿಂದಕರಿರಬೇಕು. ಹಂದಿ ಇದ್ದರೆ ಊರು ಶುದ್ಧಿ ಹೇಗೆ ಆಗುವುದೋ ಅದರಂತೆ ನಿಂದಕರಿರಬೇಕು ಅಂದರು. ನಿಂದಕರಿದ್ದರೆ ಹಂದಿ ಇದ್ದ ಹಾಗೆ ಅಂತ. ಈ ಹಂದಿ ಊರೆಲ್ಲ ಹೊಲಸು ಚಕ್ಕು ಚಕ್ಕು ಮಾಡ್ತದೆ ಅಂತ.
ಹಾಂ ಹಾಂ
ಇಂಥದ್ದೆಲ್ಲ ಬಹಳ ದೃಷ್ಟಾಂತ ಇದೆ.
ಒಂದ್ಸಲ ಹೇಳ್ಬೇಡಿ ನಾಗೇಂದ್ರ ಭಟ್ರು ನಾನು ಅಂತ ಹೇಳಿ ಬರ್ದ್ರ ನಾಗೇಂದ್ರ ಸಾಕು ನನಗೆ ಗುರುದೇವ, ಸಮಾಧಾನ ಆಯಿತು ನನಗೆ.
ಬರೆದು ಬರದ್ದೆ ಬರೆದಿಟ್ಟಿದ್ದೀನಿ.
ಇದು ಹೌದಾ ಅಲ್ಲ ಹೌದಾ ಅಲ್ಲ ತಿಳ್ಕೊಳ್ಳಿಕ್ಕೆ ನಾನು ಸ್ವಲ್ಪ ಹೇಳಿದ್ರ ಬಗ್ಗೆ ಇದು ಮಾಡಬೇಡ ಹೇಳ್ತಾ ಇದ್ದೆ.
ಎಲ್ಲ ಇನ್ನ ಹೇಳಿ ತಡೀತಾ ಇಲ್ಲ, ಎರಡೂ ಜನ ಹೇಳಿದ್ದು ಸರಿ.
ಏನು ಒಂದು ಸಲ ಹೇಳ್ಬೇಡಿ, ಇಲ್ಲಿ ಕೆಸೆಟ್ ಮಾಡ್ಕೊಳ್ತೆ.
ಹೌದು
ಹಾಂ, ಒಂದು ನಿಮಿಷ. ಹಾಂ ಸರಿ, ಒಂದು ಸಲ ನನಗೆ ಏನು ಹೇಳಬೇಕೋ ಹೇಳ್ಬಿಡಿ, ನೀವು ಬೇಜಾರು ಮಾಡ್ಕೊಳ್ಬೇಡ ಹೇಳಿ ಹೇಳ್ಬಿಡಿ.
ಒಂದು ನಿಮಿಷ,
ಹಾಂ ಹಾಂ ಅದಲ್ಲ,
ಅಲ್ಲಲ್ಲ, ಅವರು
ನೀವು ಹೇಳಿ ಅಂತ.
ನೀವು ಒಂದು ಸಲ ಹೇಳಿ ಹೇಳಿ
ನೀವು ಅದನ್ನ ಒಂದ್ಸಲಿ ಅಂದ್ರೆ ತೊಂದ್ರೆ ಇಲ್ಲ ಅಂತ.
ಹೌದು.
ತೊಂದರೆ ಇಲ್ಲ ಅದ್ರ ಬಗ್ಗೆ ನೀವು ಒಂದು ಸಲ ಹೇಳಿದ್ರೆ.
ಆದಂತಹ ವ್ಯಕ್ತಿಗಳಿಗೆ ದೇವರ ಬೇಕೇ ಬೇಕು. ಅವರವರು ಆ ತಮ್ಮ ತಮ್ಮ ಆತ್ಮವಿಶ್ವಾಸ ದೇವತೆಗಳನ್ನು ಪೂಜೆ ಮಾಡೋದು ಮನುಷ್ಯನ ಕರ್ತವ್ಯ. ಯಾರಾದರೂ ಅದನ್ನ ಬಗ್ಗೆ ಟೀಕೆ ಹೇಳ್ತಾರೆ ಅಂತಂದರೆ ಅವರು ಮನುಷ್ಯರಲ್ಲ ಅಂತ ಅರ್ಥ. ಎಷ್ಟು ಸಾಕು.